ಎಲ್ರಿಗೂ ನಮಸ್ಕಾರ. ನಾನು ನೇಚರ್ಸ್ ವೆನಿಂದ ಹರಿಪ್ರಿಯಾ. ಸೊ ಇವತ್ತು ನಿಮ್ಮ ಮುಂದೆ ನೇಚರ್ಸ್ ವೆನಿಂದ ಒಂದು ಅದ್ಭುತವಾದಂಥ ಒಂದು ಪ್ರಾಡಕ್ಟನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇವತ್ತು ಏನಂತ ಹೇಳಿದ್ರೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದರೆ ಎಲ್ಲರ ಮನೆಗಳಲ್ಲಿ, ಮನೆ ಮನಗಳಲ್ಲಿ ಎಲ್ಲರಲ್ಲೂ ಸಂಭ್ರಮ ತುಂಬಿರುತ್ತೆ. ಆ ಸಂಭ್ರಮನ ಇನ್ನೂ ಹೆಚ್ಚಿನದಾಗಿ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಅಭ್ಯಂಗನ ಆಯಿಲ್ ಅನ್ನೋದನ್ನ ಹೊಸ ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ. ಇವತ್ತು ನನ್ನ ಜೊತೆ ಇದ್ದಾಳೆ ನನ್ನ ತಂಗಿ ಹರ್ಷಿತಾ. ಸೊ ಅವಳು ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾಳೆ.
ಎಲ್ಲರಿಗೂ ನಮಸ್ಕಾರ. ನಾನು ಹರ್ಷಿತಾ ಪಂಡಿತ್. ಈಗ ತಾನೇ BAMS complete ಮಾಡಿದ್ದೀನಿ. ಇವತ್ತು ನಾನು ನಿಮಗೆ ಅಭ್ಯಂಗ ಹಾಗೂ ಅಭ್ಯಂಗನ ಆಯಿಲ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬಂದಿದ್ದೀನಿ. ನಮ್ಮ ಆಯುರ್ವೇದದಲ್ಲಿ ಒಂದು ಶ್ಲೋಕ ಬರುತ್ತೆ, ಅಭ್ಯಂಗಂ ಆಚರೇತ್ ನಿತ್ಯಂ. ಅಂದರೆ ಅಭ್ಯಂಗ ಅನ್ನೋದನ್ನ ನಾವು ದಿನಲೂ ಆಚರಿಸುವಂಥದ್ದು. ಪೂರ್ವಕಾಲದಲ್ಲೆಲ್ಲ ಅಭ್ಯಂಗ ಹಚ್ಚಿ ಸ್ನಾನ ಮಾಡುವಂಥ ರೀತಿ ಇತ್ತು. ಈಗ ಈ ಮಾಡ್ರನ್ ಇದರಲ್ಲೆಲ್ಲ ಅದು ನಿಂತೋಗಿದೆ. ಈಗ ನಮ್ಮ ಪ್ರಿಯಕ್ಕ ನೇಚರ್ಸ್ ವೇನಿಂದ ಅಭ್ಯಂಗ ಆಯಿಲನ್ನು ಮತ್ತೆ ಲಾಂಚ್ ಮಾಡಿ ನಮ್ಮ ಹಿಂದಿನ ಹವ್ಯಾಸವನ್ನು ಮತ್ತೆ ತರಲಿಕ್ಕೆ ಪ್ರಯತ್ನಿಸ್ತಿದ್ದಾರೆ. ಸೊ ಈಗ ನಾವು ಅಭ್ಯಂಗ ಆಯಿಲಲ್ಲಿರೋ ಇಂಗ್ರೀಡಿಯೆಂಟ್ಸ್ ಹಾಗೂ ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ಇದರಲ್ಲಿ ಪ್ರಮುಖವಾಗಿ ಉಪಯೋಗಿಸಿರೋದು ಹರಳೆಣ್ಣೆ, ಎಳ್ಳೆಣ್ಣೆ, ನೀಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿರುವಂಥ ಅಭ್ಯಂಗ ಆಯಿಲ್ ಇದು. ಇದರಿಂದ ನಮಗೆ ಬೆನಿಫಿಟ್ಸ್ ಏನೇನಿದೆ ಅಂದರೆ, ಚರ್ಮದ ಕಾಂತಿ ಹೆಚ್ಚಿಸುತ್ತದೆ ಹಾಗೂ ಯಾವುದೇ ಥರ ಪೇಯ್ನ್, ಇನ್ಫೆಕ್ಷನ್ ಆಗಲಿ ಕಡಿಮೆ ಆಗುತ್ತೆ. ಸ್ಟಿಫ್ನೆಸ್, ಮಸಲ್ ಸ್ಟಿಫ್ನೆಸ್ ಆಗಲಿ ಎಲ್ಲ ಕಡಿಮೆ ಆಗುತ್ತೆ.
Thank you Harshita, ಅಭ್ಯಂಗನ ಆಯಿಲ್ ಬಗ್ಗೆ ತಿಳಿಸ್ಕೊಟ್ಟಿದ್ಯಾ. ಸೊ ಇದ್ರ ಜೊತೆಗೆ ಈ ಪ್ಯಾಕೇಜ್ ಜೊತೆಗೆ ನಿಮಗೆ ಅಭಿಜ್ಞಾ ಪೌಡರ್, ಅಂದರೆ ನೇಚರ್ಸ್ ವಿನ್ನ ಮೊದಲನೇ ಪ್ರಾಡಕ್ಟ್ ಇದು. ಸೊ ಇದರಲ್ಲಿ ನಿಮಗೆ ಕಡಲೆ ಹಿಟ್ಟು ಇರ್ಬೋದು, ಬಾದಾಮಿ ಇರ್ಬೋದು, ರೋಸ್ ಪೆಟಲ್ಸ್ ಇರ್ಬೋದು, ಇದೆಲ್ಲ ನಿಮಗೆ ಚರ್ಮವನ್ನು ಮೃದು ಮಾಡುತ್ತೆ, ಹೊಳಪನ್ನು ಕೊಡುತ್ತೆ. ಸೊ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಚರ್ಮ ಹೆಚ್ಚು ಕಾಂತಿಯನ್ನು ಪಡಿಬೋದು. ಸೊ ಇದ್ರ ಜೊತೆಗೆ ಕೇಶಿನಿ ಹೇರ್ ವಾಶ್ನ ನಾವು ಈ ಪ್ಯಾಕೇಜ್ ಜೊತೆಗೆ ನಿಮಗೆ ಕೊಡ್ತಾ ಇದ್ದೀವಿ. ಆ ಎಣ್ಣೆ ಸ್ನಾನ ಮಾಡ್ಬೇಕಾದ್ರೆ ಎಣ್ಣೆ ಹಸಿದಾಗ ನಾವು ಏನಕ್ಕೆ ಅಂದರೆ ಶಿಗೆಕಾಯಿನ ಬಳಸೋದ್ರಿಂದ ಸ್ಕ್ಯಾಲ್ಪಲ್ಲಿಂದ ಇರುವಂಥ ಇನ್ಫೆಕ್ಷನ್ನ ತೆಗೆಯುತ್ತೆ, ಮಾಯಶ್ಚರೈಸಿಂಗ್ ಕಂಟೆಂಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ಹೇರ್ ವಾಶ್ ಪೌಡರ್ನ ಯೂಸ್ ಮಾಡೋದು ಬಹಳ ಸೂಕ್ತ ಅನ್ನೋದು ಎಲ್ಲರ ಅಭಿಪ್ರಾಯ. ಹಾಗಾಗಿ ಇದ್ರ ಜೊತೆ ನಿಮಗೆ ಶಿಗೆಕಾಯಿ ಒಂದೇ ಅಲ್ಲ, ಇದರಲ್ಲಿ ರೀತಾ ಇದೆ, ಸೊ ದಾಸವಾಳ ಇದೆ, ಫ್ಲಾಕ್ಸ್ ಸೀಡ್ಸ್ ಇದೆ, ಇದೆಲ್ಲರ ಒಂದು ಮಿಶ್ರಣನೇ ಕೇಶಿನಿ ಹೇರ್ ವಾಶು. ಸೊ ಇದು ನೀವು ಯೂಸ್ ಮಾಡೋದ್ರಿಂದ natural ಆಗಿ ನಿಮಗೆ ಕೂದಲಿಗೆ ಹೊಳಪನ್ನು ಕೊಡುತ್ತೆ. ಸೊ ಈ ಹಬ್ಬದ, ಯುಗಾದಿ ಹಬ್ಬದ ವಿಶೇಷ ಅಂದರೆ ನಿಮಗೆ ಎಲ್ಲರಿಗೂ ಈಗ ಆಲ್ರೆಡಿ ನಾವು ತಿಳಿಸಿದ್ದೀವಿ. ಸೊ ಈ ಹಬ್ಬಕ್ಕಾಗಿ ನಾವು ಈ ಕೊಡುಗೆನ ತೊಗೊಂಬಂದಿದ್ದೀವಿ. ಇದನ್ನ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರಿಗೂ ಸಹಜವಾಗಿ, ಎಲ್ಲ ವಯಸ್ಸಿನವರು ಸಹ ಸಹಜವಾಗಿ ಯೂಸ್ ಮಾಡ್ಬೋದು. ಇದನ್ನು ಬಳಸಿ ಉಪಯೋಗಿಸಿ ಆನಂದಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಒನ್ಸ್ ಅಗೇನ್ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. Thank you.
ಬನ್ನಿ, ಅಭ್ಯಂಗನ ಆಯಿಲಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಳಸಿ ಇದೆ, ನೀಲಗಿರಿ ಇದೆ, ಅಶ್ವಗಂಧ ಇದೆ, ಲವಂಚ ಇದೆ, ನೀಮ್ ಇದೆ, ಹರಳೆಣ್ಣೆ ಇದೆ, ಎಳ್ಳೆಣ್ಣೆ ಇದೆ, ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಆಯಿಲ್ ಇದೆ. ಸೊ ಎಲ್ಲರೂ ಇದರ ಬೆನಿಫಿಟ್ಸ್ನ ತಗೊಳ್ಳಿ ದಯವಿಟ್ಟು. ಯಾಕೆಂತ ಹೇಳಿದ್ರೆ ಈ ಇತ್ತೀಚಿನ ದಿನದಲ್ಲಿ ನಮಗೆಲ್ಲರಿಗೂ ಅಭ್ಯಂಗನ ಅನ್ನೋದು, ಆಯಿಲ್ ಮಸಾಜ್ ಅನ್ನೋದು ಭಾಳ ಕಮ್ಮಿ ಮಾಡಿದ್ದೀವಿ. ಸೊ ಈ ಹಬ್ಬದ ನೆಪದಲ್ಲಾದರೂ ನಾವು ಸ್ಟಾರ್ಟ್ ಮಾಡಿದ್ರೆ ನಮ್ಮ ಚರ್ಮವನ್ನು ನಾವು ರಕ್ಷಿಸ್ಕೋಬೋದು, ಚರ್ಮದ ಕಾಂತಿಯನ್ನು ನಾವು ಹೆಚ್ಚಿಸ್ಕೋಬೋದು. ಸೊ ಬನ್ನಿ. ಸೊ ನೀವೀಗ ನೋಡ್ತಾ ಇರೋದು ಏನು ಸಾಮಗ್ರಿಗಳನ್ನ ನಿಮಗೆಲ್ಲ ತೋರಿಸಿದ್ವಿ, ಅದಕ್ಕೆ ಇವಾಗ ನೀರನ್ನು ಬಿರಿಸ್ತಾ ಇದ್ದೀವಿ. ಯಾಕೆಂದರೆ ಕಷಾಯನ ನಾವು ತಗೋಬೇಕಾಗತ್ತೆ. ಡೈರೆಕ್ಟ್ ಆಯಿಲ್ಗೆ ಹಾಕಿದ್ರೆ ಅದರ ಅಂಶ ಅಷ್ಟು ಬಿಡಲ್ಲ. ಹಾಗಾಗಿ ಫಸ್ಟು ನಾವು ಕಷಾಯನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ನೀರು ಜೊತೆ ಇದನ್ನು ನೀರನ್ನ ಹಾಕ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇರೋದು ಕಷಾಯನ ಬಗ್ಗಿಸ್ಕೊಂಡಿದ್ದೀವಲ್ಲ, ಆ ಕಷಾಯನ ಇವಾಗ ಎಣ್ಣೆ ಜೊತೆ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಕಷಾಯನ ಹಾಕ್ತಾ ಇದ್ದೀವಿ. ಎಣ್ಣೆನ ಕಷಾಯಗೆ ಹಾಕ್ತಾ ಇದ್ದೀವಿ. ಎಳ್ಳೆಣ್ಣೆ ಹಾಕ್ತಾ ಇದ್ದೀವಿ.
ಅಷ್ಟು ನೀರೊಳಗೆ ಅದು ಒಲೆ ಉಕ್ಬಿಡ್ತದೆ. ನೀರು ಹಿಂಗಿದೆ ಉಕ್ಕುತ್ತೆ.
ರೋಸ್ಮೇರಿ ಆಯಿಲ್ ಹಾಕ್ಬಿಡು. ಹದದಲ್ಲಿ ನಾವು ಈ ಎಣ್ಣೆನ ಕಾಯಿಸಿದ್ರೆ ಎಣ್ಣೆ ರೆಡಿ ಆಗುತ್ತೆ. ಅಭ್ಯಂಗನ ಆಯಿಲ್ ರೆಡಿ ಟು ಯೂಸ್ ಆಗುತ್ತೆ. ಫೈನಲ್ ಆಗಿ ಆಯಿಲ್ನ ಸೋಸ್ತಾ ಇದ್ದೀವಿ, ನೋಡ್ಬೋದು ನೀವು ಇವಾಗ.
ನೀವಿಷ್ಟೊತ್ತು ಹರಿಪ್ರಿಯಾ ಆಯಿಲ್ ಮಾಡಿದ್ದು ನೋಡಿದ್ರಿ. ಈಗ ಮೂಡಲ ಮನೆಯ ಖ್ಯಾತ ನಟಿ ನಮಿತಾ ಕುಲಕರ್ಣಿ ಅವರ ಒಂದೆರಡು ಮಾತು ನಮ್ಮ ಆಯುರ್ವೇದದ ಬಗ್ಗೆ.
ಬೀಟ್ರೂಟೇ ತಿಂತಿದ್ದೀನ ನಾನು ಅಂತ. ನಿಜವಾಗ್ಲೂ ಬೀಟ್ರೂಟ್ ಹಾಕಿ ಮಾಡಿರುವಂಥ ಈ ಲಿಪ್ ಬಾಮ್ ಇದೆ ಅಲ್ಲ, this is purely purely organic. I mean ಸುಮ್ಮನೆ organic ಅಂತ ಹೆಸರಲ್ಲ, ನಿಜವಾಗ್ಲೂ ಬೀಟ್ರೂಟ್ ಫ್ಲೇವರೇ ಇದೆ ಇದಕ್ಕೆ. ಆಮೇಲೆ ನಾನು ಇದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದೀನಿ ರೆಗ್ಯುಲರ್ ಆಗಿ. ಮಕ್ಳಿಗೂ ಕೂಡ ನಾನು ಮಕ್ಕಳಿಗೆ ಅಯ್ಯೋ ಯಾಕೆ ಲಿಪ್ಸ್ಟಿಕ್ ಹಾಕ್ತೀರಾ, ಯಾಕೆ ಇದನ್ನು ಹಾಕ್ತೀರಾ, ಲಿಪ್ ಬಾಮ್ ಹಾಕ್ತೀರಾ ಅಂತ ಬೈಯೋ ತೊಂದರೆನೇ ಇಲ್ಲ. ಹಾಕ್ತೀರಾ ಹಾಕಿ, ಎವ್ರಿ ಡೇ ಹಾಕಿ, ಖುಷಿ ಬಂದಾಗ ಹಾಕಿ, ಆ ಥರ ಹೇಳ್ಬೋದು. Because ಇದು ಅಷ್ಟು 100% natural ಆಗಿದೆ. ಎಲ್ಲರೂ ಇದನ್ನು ಈ ಥರದ natural ಪ್ರಾಡಕ್ಟ್ಸನ್ನು ಯೂಸ್ ಮಾಡಬೇಕು. ನೇಚರ್ಸ್ ವೇನ್ ಈ ಪ್ರಾಡಕ್ಟನ್ನು ನಾನಂತೂ ಯೂಸ್ ಮಾಡ್ತಾ ಇದ್ದೀನಿ, ಮುಂದೆನೂ ಯೂಸ್ ಮಾಡ್ತೀನಿ. ಖಂಡಿತ ಎಲ್ಲರೂ ಯೂಸ್ ಮಾಡೋಣ. ನಮ್ಮ ದೇಶದ ಆಯುರ್ವೇದಿಕ್ ಅನ್ನೋ ಒಂದು ಏನೊಂದು ದೊಡ್ಡ ಆಸ್ತಿ ಕೊಟ್ಟಿದಾರಲ್ಲ, ನಾವು ಕೂಡ ಅದನ್ನು ಬಳಸಿ ಬೆಳೆಸೋಣ. ಏನಂತೀರಾ?
ಹಲೋ, ನಾನು Gayathri, welcome to my channel Gayu's Glitz. ಈಗ welcome ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಹರಿಪ್ರಿಯ ಅವರ ಪ್ರಾಡಕ್ಟ್ ಬಗ್ಗೆ ನೋಡ್ಕೊಂಡ್ವಿ. ಈಗ ನನ್ನ ಕೋ ಸಿಸ್ಟರ್ ಅಂದರೆ ನನ್ನ ಅಕ್ಕ ನಿಮಗೆಲ್ಲ ಡ್ರೈ ಫ್ರೂಟ್ಸ್ ಬರ್ಫಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ. ಇದನ್ನು ಡ್ರೈ ಫ್ರೂಟ್ಸ್ ಬರ್ಫಿ ಅನ್ನೋದಕ್ಕಿಂತ ಪ್ರೋಟೀನ್ ಬಾರ್ ಅಂತಲೂ ಕರಿಬೋದು. ನಮ್ಮೆಲ್ಲರ ಫೇವ್ರೆಟ್ ಡ್ರೈ ಫ್ರೂಟ್ ಬರ್ಫಿ ಇದು. ಎಷ್ಟೋ ಕಡೆ ತಿಂದಿದ್ದೀವಿ, ಎಷ್ಟೋ ಕಡೆ ಕೊಂಡ್ಕೊಂಡು ಬಂದು ತಿಂದಿದ್ದೀವಿ, ಮಾಡಿಕೊಂಡು ತಿಂದಿದ್ದೀವಿ, ಬಟ್ ಈ ಟೇಸ್ಟ್ ನಿಜವಾಗ್ಲೂ ನಮಗೆ ಬರಲ್ಲ. ನಮ್ಮನೇಲಿ ಎಲ್ರಿಗೂ ಅಕ್ಕ ಮಾಡಿದ್ದು ಬರ್ಫಿ ಫೇವ್ರೆಟು. ಡ್ರೈ ಫ್ರೂಟ್ಸ್ ಉಂಡೆನೂ ಬರ್ಫಿ ಯಾವುದು ಬೇಕಾದರೂ ಇದರಲ್ಲಿ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ತಾ ಇರೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಒಂದ್ಸಲ ಹೇಳ್ತೀನಿ. 1 kg ಖರ್ಜೂರ ತೊಗೊಂಡಿದ್ದಾರೆ, ಇಲ್ಲಿ ಲಯನ್ ಡೇಟ್ಸ್ನ ತೊಗೊಂಡಿದ್ದಾರೆ. ಹಾಗೆ 1 kg ಒಣ ಕೊಬ್ಬರಿ ತುರಿ, ಒಣ ಕೊಬ್ಬರಿನ ತುರ್ಕೊಂಡಿರೋದು. 1 kg ಒಣ ಕೊಬ್ಬರಿ, 1 kg lion dates. ಅದಕ್ಕೆ ಇನ್ನು ಉಳಿದಿರೋ ಸಾಮಗ್ರಿಗಳು ಡ್ರೈ ಫ್ರೂಟ್ಸ್ ನಿಮ್ಮ ಟೇಸ್ಟ್ ಅನುಸಾರ ನೀವು ಹಾಕ್ಕೋಬೋದು. ಬೈಂಡಿಂಗ್ ಏಜೆಂಟ್ ಆಗಿ ಇದು ಬೇಕೇ ಬೇಕು. ಇಲ್ಲಿ ಯಾವುದೇ ಬೇರೆ ರೀತಿ ಸಿಹಿ ಇಲ್ಲ. ಬೆಲ್ಲನ ಸ್ವಲ್ಪ ಲಾಸ್ಟಿಗೆ ಕಟ್ಲಿಕ್ಕೆ ಬರಬೇಕಲ್ಲ, ಅದಕ್ಕೆ ಬರಲಿ ಅಂತ ಸ್ವಲ್ಪ ಬೆಲ್ಲ ಸೇರಿಸಿದ್ದಾರೆ. ಹಾಗೆ ಸಿಹಿ ಇದು ಸ್ವೀಟ್ನೆಸ್ ಮೈಲ್ಡಾಗಿರುತ್ತೆ. ಇಲ್ಲಿ ಮಿಕ್ಸರಲ್ಲಿ ಡೇಟ್ಸ್ನ ಮಿಕ್ಸರ್ ಮಾಡಿ ಮಾಡಿ ಅಕ್ಕ ಅದಕ್ಕೆ ಒಂದು ರಫ್ ಕನ್ಸಿಸ್ಟೆನ್ಸಿ ಒಳಗೆ ಮಿಕ್ಸರ್ ಮಾಡಿ ಅಲ್ಲಿ ಹಾಕ್ತಾ ಇದ್ದಾರೆ. ಹಾಗೆ ಮೆನ್ಷನ್ ಮಾಡೋದು ಮರೆತೆ, ಅರ್ಧ kg ತುಪ್ಪ ಬೇಕಾಗತ್ತೆ ಇದಕ್ಕೆ. ಎಲ್ಲದೂ ತುಪ್ಪದಲ್ಲೇ ನಾವು ಮಾಡೋದು. ದಯವಿಟ್ಟು ನೀವು ಇಷ್ಟು ಕ್ವಾಂಟಿಟಿ ಮಾಡದೇ ಇದ್ರೂ ಸ್ವಲ್ಪನಾದರೂ ಮಾಡಿ ಬಾಕ್ಸಲ್ಲಿ ಇಡಿ. ಪ್ರತಿದಿನ ಮಕ್ಕಳಿಗೆ ಒಂದೊಂದು ಕೊಡಿ. ಆ ಎನರ್ಜಿ ಮಕ್ಕಳಿಗೆ ಏನು ಲಾಸ್ ಆಗುತ್ತೆ, ಈಗ ಆಟ ಆಡಿ ಸ್ಕೂಲಿಗೆ ಹೋಗಿ ಅಥವಾ ಮಕ್ಕಳು ಯಾವುದೇ ಒಂದು ಕ್ರಿಯಾಶೀಲ ಮಕ್ಕಳಿದ್ರೆ, ಆ್ಯಕ್ಟಿವ್ ಆಗಿರೋ ಮಕ್ಕಳಿದ್ರೆ ಅವ್ರಿಗೆ ಎನರ್ಜಿ ಬೇಕಾಗುತ್ತೆ. ಈ ಥರ ಒಂದೊಂದು ಬಾರ್ ಕೊಟ್ಟರು ಡೈಲಿ. ಹಾಗೆ ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ ಮನೆಯಲ್ಲಿ, ನೀವು ಹೆಣ್ಮಕ್ಳು ಸ್ಪೆಷಲಿ ಕೂದಲು ಉದುರ್ತಾ ಇದೆ ಅನ್ನೋರು, ಇದರಲ್ಲಿ ಎಲ್ಲ ರೀತಿ ಸೀಡ್ಸ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅಕ್ಕ ಇಲ್ಲಿ ವಾಟರ್ಮೆಲನ್ ಸೀಡ್ಸ್ ಆ್ಯಡ್ ಮಾಡಿದ್ದಾರೆ. ನೀವು ಇದಕ್ಕೆ ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ ಬೀಜ ಎಲ್ಲದನ್ನು ಆ್ಯಡ್ ಮಾಡ್ಕೋಬೋದು. ನೋಡಿದ್ರಲ್ಲ ತುಪ್ಪ ಎಷ್ಟು ಹಾಕಿದಾರಂತ. ಎಲ್ಲದನ್ನು ತುಪ್ಪದಲ್ಲಿ ಹುರಿಯೋದಲ್ಲ, ಕರಿಯೋ ರೀತಿಯಲ್ಲಿ ಅಕ್ಕ ಎಲ್ಲದನ್ನು ಮಾಡ್ಕೊಳ್ತಾರೆ. ಇದಿಷ್ಟಕ್ಕೂ ಬೈಂಡಿಂಗ್ ಏಜೆಂಟಾಗಿ ಸ್ವಲ್ಪ ಬೆಲ್ಲನ ಲಾಸ್ಟಿಗೆ ಆ್ಯಡ್ ಮಾಡ್ತಾರೆ. ಕಂಪ್ಲೀಟ್ ಪ್ರಾಸೆಸ್ ಇದರಲ್ಲಿದೆ, ಮಿಸ್ ಮಾಡದೆ ನೋಡಿ. ಡ್ರೈ ಫ್ರೂಟ್ಸ್ ಯಾವುದೆಲ್ಲ ಸೇರಿಸಿದ್ದಾರೆ ಅಂದರೆ ಪಿಸ್ತಾ ಇದೆ, ಬಾದಾಮ್ ಇದೆ, ವಾಲ್ನಟ್ ಇದೆ, ಹಾಗೆ ಸೀಡ್ಸ್ ಇದೆ. ಒಂದು ಚಿಕ್ಕ ಬಟ್ಲಲ್ಲಿ ಗಸಗಸೆ, ಚಿಕ್ಕ ಬಟ್ಲಲ್ಲಿ ಎಳ್ಳು, ಅದೆರಡನ್ನು ಎಲ್ಲದನ್ನು ಹುರ್ಕೋಬೇಕು. ಎಳ್ಳಿದೆ, ಹಾಗೆ ಗೋಡಂಬಿ, ಒಣ ದ್ರಾಕ್ಷಿ ಇಷ್ಟು ಹಾಕಿ, ಒಣ ಕೊಬ್ಬರಿ, ಖರ್ಜೂರ, ಹಾಗೆ ಸ್ವಲ್ಪ ಬೆಲ್ಲ, ತುಪ್ಪ. ಇದಕ್ಕೆ ಘಮಕ್ಕೆ ಬೇಕಾದರೆ ನೀವು ಏಲಕ್ಕಿ ಪುಡಿ, ಇಲ್ಲಿ ಏಲಕ್ಕಿ ಪುಡಿ ಸೇರಿಸಿದ್ದಾರೆ, ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಾ ಹೇಳ್ದಂಗೆ ಅಕ್ಕ ಭಾಳ ಚೆನ್ನಾಗಿ ಮಾಡ್ತಾರೆ ಇದು. ನಮ್ಮ ಮನೇಲಿ ಯಾವಾಗ ಕಳಿಸ್ಕೊಟ್ರು ಎಷ್ಟು ಯಾರೇ ಕಳಿಸಿದ್ರು ನಮ್ಮನೇಲಿ ಎಲ್ರಿಗೂ ಈ ಅಕ್ಕ ಮಾಡಿದ್ದೇ ಇಷ್ಟ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡಿ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಏನಾದರೂ ಫಂಕ್ಷನ್, ಚಿಕ್ಕ ಚಿಕ್ಕ ಫಂಕ್ಷನ್ ಇದ್ದರೆ ಒಂದೊಂದು ಬರ್ಫಿನ ತಟ್ಟೆಲಿಟ್ಟರೆ ಸ್ವೀಟ್ ಕೊಟ್ಟಂಗೂ ಆಯಿತು, ಹೆಲ್ದಿ food ಕೊಟ್ಟಂಗೂ ಆಯಿತು. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ನಾವು ಯಾರಿಗೇನು ಕೊಡ್ತೀವೋ ಬಿಡ್ತೀವೋ, ನಮ್ಮ ಮನೆಯ ಮಕ್ಕಳಿಗೆ, ದೊಡ್ಡವ್ರಿಗೆ ಇದನ್ನು ಮಾಡಿಕೊಡೋದು ತುಂಬಾ ಒಳ್ಳೆಯದು. ಇಲ್ಲಿ ಸ್ವಲ್ಪ ಅಂಟನ್ನು ಕರ್ಕೊಂಡಿದ್ದಾರೆ ಅಕ್ಕ, ಅದು ಆಪ್ಷನಲ್, ಬೇಕಾದರೆ ನೀವು ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ಪೀಸ್ ಮಾಡಿಟ್ಟಿರುವಂಥ ಗೋಡಂಬಿ ಪ್ರತಿಯೊಂದೂ ಒಂದು ಬರ್ಫಿಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಎಲ್ಲ ಈಗ ಬಾದಾಮ್ನ ಚಾಪ್ ಮಾಡಿದ್ದಾರೆ, ಸ್ಲೈಸ್ ಮಾಡಿದ್ದಾರೆ, ಸಾರಿ, ಬಾದಾಮ್ನ. ಹಾಗೆ ಗೋಡಂಬಿನ ಚಿಕ್ಕ ಪೀಸಾಗಿ ಚಾಪ್ ಮಾಡಿದ್ದಾರೆ. ಇನ್ನು ದ್ರಾಕ್ಷಿ ಹೇಗಿತ್ತೋ ಹಾಗೆ ಹಾಕ್ತಾ ಇದ್ದಾರೆ ಇಲ್ಲಿ. ಇನ್ನು ಬಾಕಿ ಡ್ರೈ ಫ್ರೂಟ್ಸ್ಗಳನ್ನ ಎಲ್ಲದನ್ನು ಒಂದು ತರಿ ತರಿಯಾಗಿ ಎಲ್ಲದನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದಾರೆ. ಯಾಕಂದರೆ ತುಂಬ ದಪ್ಪ ದಪ್ಪ ಇದ್ದರೆ ಅಲ್ಲಿ ಹಾಕಕ್ಕೆ ಸರಿ ಹೋಗಲ್ಲ. ಹಾಗಾಗಿ ನೋಡಿ, ಇದು ತುಂಬ ಪೇಷನ್ಸ್ ಬೇಕು. ಲೋ ಫ್ಲೇಮಲ್ಲಿ ತುಪ್ಪ ಹಾಕಿ ತುಂಬ ಹೊತ್ತು ಹುರಿದ್ರೇ ನಮಗೆ ಬೇಕಾದಂಥ ಕನ್ಸಿಸ್ಟೆನ್ಸಿ ಸಿಗೋದು, ಆ ಘಮ ಸಿಗೋದು, ಆ ಟೇಸ್ಟ್ ಬರೋದು. ಸೊ ಹೆಣ್ಮಕ್ಳೇ, ಪೇಷನ್ಸಿಂದ ನಾವು ಮಾಡಿದ್ರೆ ನಮಗೆ ಒಳ್ಳೆ ಅಡುಗೆ ಆಗುತ್ತೆ. ಅದ್ರ ಜೊತೆಗೆ ಪ್ರೀತಿ ಅನ್ನೋ ಫ್ಲೇವರ್ ಕೂಡ ನಾವು ಸೇರಿಸ್ಬೇಕಾಗತ್ತೆ. ಪ್ರೀತಿಯಿಂದ ಮಾಡಿದ್ರೆ ಎಲ್ಲ ಅಡುಗೆನೂ ಸಕ್ಸಸ್ಫುಲ್ ಆಗುತ್ತೆ. ಮತ್ತು ಸ್ವಲ್ಪ ತುಪ್ಪ ಹಾಕಿ ಈಗ ಬಾದಾಮ್ ಚಾಪ್ ಮಾಡಿರುವಂಥ ಬಾದಾಮ್ನ ಇದರಲ್ಲಿ ಹುರಿತಾ ಇದ್ದಾರೆ. ಏನಂದರೆ ಯಾವಾಗಲೂ ಎನಿ ಟೈಮ್ ಅಕ್ಕನ ಮನೆಯಲ್ಲಿ ಈ ಬರ್ಫಿ, ಶೇಂಗಾ ಉಂಡೆ, ಇದು ಕೊಬ್ಬರಿ ಬರ್ಫಿ ಈ ಥರ ಮಾಡಿಟ್ಟಿರ್ತಾರೆ. ಬೇಕ್ರಿ ಸ್ನ್ಯಾಕ್ಸ್ ಇರಲ್ಲ. ಆಲ್ಮೋಸ್ಟ್ ಯಾರೇ ಗೆಸ್ಟ್ ಮನೇಲಿ ಹೋದರೂ ಹಚ್ಚಿದ ಅವಲಕ್ಕಿ ಅಥವಾ ಈ ಥರ ಒಂದು ಸ್ವೀಟ್ಸು ಹಾಕ್ಕೊಡ್ತಾರೆ. ಹಾಗೆ ನಮ್ಮ ಭಾವನಿಗೂ ಪ್ರತಿದಿನ ಒಂದು ಸಂಜೆ ಒಂದು ಚಿಕ್ಕ ಪೀಸ್ ಒಂದು ಸ್ವೀಟ್ ತಿನ್ನೋ ಅಭ್ಯಾಸ ಇದೆ. ಹಾಗಾಗಿ ಹೆಲ್ದಿ ಸ್ವೀಟ್ ಯಾವಾಗಲೂ ಮನೇಲಿ ಮಾಡಿಟ್ಟಿರ್ತಾರೆ. ಸೊ ನಾವು ಮಾಡಿಟ್ಕೊಳ್ಳೋದು ಒಳ್ಳೆಯದು. ಇವತ್ತು ನೋಡಿದ ನನಗೂ ಒಳ್ಳೇದು. ತುಂಬ ದಿನ ನಾನು ಅಂಥದ್ದು ಹೇಗೆ ಮಾಡ್ಬೇಕು, ಕಲ್ತ್ಕೋಬೇಕು ಕಲ್ತ್ಕೋಬೇಕು ಅಂತ ಬರೀ ಬಾಯಲ್ಲಿ ಹೇಳ್ತಾ ಇದ್ದೆ. ಈಗ ವೀಡಿಯೋನೇ ಇರೋದ್ರಿಂದ ಈಸಿಯಾಗಿ ಮಾಡ್ಕೋಬೋದು. ಮುಂದಕ್ಕೆ ನಾನು ಕೂಡ ಮಾಡ್ಕೊಳ್ತೀನಿ. ತುಂಬ ನಮ್ಮನೇಲೂ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಇದೊಂದು recipe ಸಿಕ್ಕಿದ್ದು ಚೆನ್ನಾಗಾಯಿತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಈಗ ತುಪ್ಪದಲ್ಲಿ ಕರ್ಕೊಳ್ತಾ ಇದ್ದಾರೆ. ಇದು ಅದೇ ಹೇಳಿದ್ನಲ್ಲ, ಚಿಕ್ಕ ಉರಿಯಲ್ಲಿ ತುಂಬ ಕೈ ನೋವು ಬರುತ್ತೆ. ಇಷ್ಟೊಂದು ಮಾಡ್ತಾ ಇರೋದ್ರಿಂದ ಅವರಿಗೆ ತುಂಬಾ ಸ್ಟ್ರೈನ್ ಆಗಿರುತ್ತೆ, ನಂಗೆ ಗೊತ್ತು. ನೀವು ಚಿಕ್ಕ ಚಿಕ್ಕ ಬೌಲಲ್ಲಿ ತೊಗೊಂಡು ಸ್ವಲ್ಪ ಮಾಡಿ ನೋಡಿ, ಒಂದು ಅರ್ಧ kg barfi ಆಗುವಷ್ಟು ಆಗುತ್ತೆ, ಅಷ್ಟು ಮಾಡಿ ನೋಡಿ. ನಿಮಗೆ ಆವಾಗ ಟೇಸ್ಟ್ ನೋಡಿದಾಗ ನಿಮಗೆ ಅನಿಸುತ್ತೆ, ಇಲ್ಲ ನಾವು ಮಾಡಬೇಕು, ಇನ್ನು ಮುಂದಕ್ಕೆ ಜಾಸ್ತಿ ಮಾಡಿಡಬೇಕು, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅನಿಸುತ್ತೆ ಈ ಥರ. ಸೊ ಏನಂದರೆ ಅದೇ ಪ್ರೋಟೀನ್ ಬಾರ್ ಅಂತ ಹೇಳಿದೆ. ನಮ್ಗೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಹೇರ್ ಫಾಲು, ಸ್ಕಿನ್ ಪ್ರಾಬ್ಲಮ್ಸು ಶುರು ಆಗುತ್ತೆ. ಅದೆಲ್ಲದಕ್ಕಿಂತ ಬೋನ್ ವೀಕ್ನೆಸ್ಸು, ಎನರ್ಜಿ ಇಲ್ಲ, ಇದೆಲ್ಲ ಶುರು ಆಗುತ್ತೆ. ಅದೆಲ್ಲದಕ್ಕೂ ಎಕ್ಸಸೈಸ್ ಒಂದೇ ದಾರಿಯಲ್ಲ. ಎಷ್ಟು ನಾವು ಶ್ರಮವಹಿಸಿ ಎಕ್ಸಸೈಸ್ ಮಾಡ್ತೀವೋ ಅಷ್ಟೇ ಶ್ರಮವಹಿಸಿ ನಾವು ಆ ಊಟನೂ ಕೂಡ ಎಲ್ಲ ರೀತಿಯ ಪ್ರೋಟೀನ್ಸ್, ವಿಟಮಿನ್ಸು, ಮಿನರಲ್ಸು, ಕ್ಯಾಲ್ಶಿಯಮು, ಕಾರ್ಬ್ಸು ಪ್ರತಿಯೊಂದು ಎಷ್ಟು ತಿಂತಾ ಇದ್ದೀವಿ ಅಂತ ನೋಡಿಕೊಂಡು ಪ್ರತಿ ಊಟದಲ್ಲೂ, my dear friends, ಪ್ರತಿ ಊಟದಲ್ಲೂ ಪ್ರೋಟೀನ್ ಇರಲೇಬೇಕು ಅನ್ನೋದನ್ನು ಗಮನ ವಹಿಸಿ ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ನಿಜವಾಗ್ಲೂ ಒಳ್ಳೆಯದಾಗತ್ತೆ. ನೀವೇ ಡಿಫ್ರೆನ್ಸ್ ನೋಡ್ತೀರಾ. ಬರೀ ಎಕ್ಸಸೈಸಿಂದ ಮನುಷ್ಯ ತೆಳ್ಳಗಾಗಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಊಟದಲ್ಲೂ ಪ್ರೋಟೀನ್ನ ಸೇರಿಸ್ತಾ ಬನ್ನಿ. ಪ್ರೋಟೀನ್ ಅಂದರೆ ಏನು, ಯಾವುದ್ರಲ್ಲಿ ಪ್ರೋಟೀನ್ ಇದೆ, ಜಸ್ಟ್ ಒಂದು ಗೂಗಲ್ ಮಾಡಿ. ನಾನು ಸುಮಾರು ಸಲ ನಿಮಗೆ ಹೇಳ್ತಾನೇ ಬಂದಿದ್ದೀನಿ, ನಿಮಗೆ ಒಂದು ಗೂಗಲ್ ಮಾಡಿದರೆ ನಿಮಗೆ ತಿಳುವಳಿಕೆಗೆ ಬರುತ್ತೆ ಏನೆಲ್ಲ ಪ್ರೋಟೀನ್ ಇರುತ್ತೆ, ಯಾವುದ್ರಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ, ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಎಷ್ಟು ಪ್ರೋಟೀನ್ ತಿನ್ನಬೇಕು, ನಮ್ಮ ತೂಕ, ದೇಹದ ತೂಕ ಎಷ್ಟಿರುತ್ತೋ ಅದ್ರ ಮೇಲೆ ನಮ್ಮ ಪ್ರೋಟೀನ್ ಇಂಟೇಕ್ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಕೂಡ ಪ್ರೋಟೀನ್ ತಿನ್ನುವಾಗ ಎಷ್ಟು ತಿನ್ನಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇಲ್ಲಿ ಗೋಡಂಬಿನ ಹುರ್ಕೊಂಡು ಅಕ್ಕ ಈಗ ಒಣ ಕೊಬ್ಬರಿನ ಹುರ್ಕೊಳ್ತಾ ಇದ್ದಾರೆ. ಒಂದು 4 ಎಕ್ಸಸೈಸ್ ಪ್ರತಿದಿನ 20 ನಿಮಿಷ, ಜಸ್ಟ್ 20 ಮಿನಿಟ್ಸ್ ನಮಗಾಗಿ ನಾವು ಮೀಸಲಿಡೋಣ. ಆ 20 ನಿಮಿಷದಲ್ಲಿ ನಾವು ಸ್ವೆಟ್ ಬರಬೇಕು, ಅಂದರೆ ಬೆವರ್ಬೇಕು ನಾವು. ಆ ರೀತಿಯಲ್ಲಿ ನಾವು ಎಕ್ಸಸೈಸ್ ಮಾಡಬೇಕು. ಯಾವುದೋ ಒಂದು ಎಕ್ಸಸೈಸು ರಾಂಗ್ ರಾಂಗ್ ಅಂದರೆ ತಪ್ಪು ತಪ್ಪಾಗಿ ಯಾವುದೋ ಒಂದು ಎಕ್ಸಸೈಸ್ ಮಾಡೋದಕ್ಕಿಂತ ಒಂದಷ್ಟು ಎಕ್ಸಸೈಸ್ ರೆಗ್ಯುಲರ್ ಬೇಸಿಸ್ ಮೇಲೆ ಮಾಡ್ತಾ ಬಂದರೆ ನಿಮಗೆ ದೇಹದಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ದಯವಿಟ್ಟು ಹೇಳ್ತೀನಿ, ಪೇಷನ್ಸ್ ತುಂಬ ಮುಖ್ಯ. ಒಂದು ತಿಂಗಳಾದರೂ, ಅಟ್ಲೀಸ್ಟ್ ಒಂದು ತಿಂಗಳಾದರೂ ನೀವು ಪ್ರತಿದಿನ ಮಾಡ್ತಾ ಬಂದಾಗ ನಿಮ್ಮ ಪೀರಿಯಡ್ಸ್ ಟೈಮಲ್ಲಿ ಒಂದು 3 ಡೇಸ್ ಸ್ಕಿಪ್ ಮಾಡಿ, ಬಾಕಿ ಒಂದು ತಿಂಗಳು ನೀವು ಕರೆಕ್ಟಾಗಿ ಮಾಡಿದಾಗ ನಿಮಗೆ ರಿಸಲ್ಟ್ ಸಿಗುತ್ತೆ. ಆಗ ನಿಮಗೆ ದೇಹದಲ್ಲಿ ಬದಲಾವಣೆಗಳು ಗೊತ್ತಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಆಗೋ ಬದಲಾವಣೆ ಶಾಶ್ವತವಾಗಿರುತ್ತೆ. ಯಾವುದೇ ರೀತಿ ನ್ಯೂಟ್ರಿ ಗೇನ್, ನ್ಯೂಟ್ರಿ ಸ್ಲಿಮ್ಮು ಅದೇನೇನೋ ಬಂದಿದ್ದೆಲ್ಲ ಎಲ್ಲ ಕುಡಿದ್ರೆ ದೇವ್ರಾಣೆಗೂ ಆರೋಗ್ಯ ಕಳ್ಕೊಳ್ತೀರಾ. ಬಾಡಿಯಲ್ಲಿರೋ ಎಷ್ಟೋ ಪಾರ್ಟ್ಸ್ ಹಾಳಾಗುತ್ತೆ. ಒಂದೇ ಸಲಕ್ಕೆ ಮನುಷ್ಯ ವೀಕ್ ಆಗ್ತಾನೆ ಅಂತಂದರೆ ಅದ್ರಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನ್ಯಾಚುರಲಿ ಊಟದಲ್ಲಿ ತಿದ್ಕೊಂಡು, ಎಕ್ಸಸೈಸ್ ಮಾಡಿಕೊಂಡು, ಮೆಂಟಲಿ ಪೀಸ್ಫುಲ್ಲಾಗಿ ಇದ್ದು ನೀವು ಮಾಡೋ ಅಂಥ ವೆಯ್ಟ್ ಲಾಸ್ life ಟೈಮಿಗಿರುತ್ತೆ. ಹಾಗೆ ಎಕ್ಸಸೈಸ್ ಅನ್ನೋದು ದಿನ ಒಂದು ಮಾತ್ರೆ ತಗೊಂಡ ಹಾಗೆ ಬೇಡ, ದೇವ್ರಿಗೊಂದು ನಮಸ್ಕಾರ ಹಾಕಿದಾಗೆ ಬೇಡ, ಅದನ್ನು ಬೇಡ, ಒಂದೊತ್ತು ಊಟ ಮಾಡಿದಾಗೆ ಅಂತ ಅಂದ್ಕೊಳ್ಳಿ. ಈ ರೀತಿ ನಾವು ಅದನ್ನು ಪಾರ್ಟ್ ಆಫ್ life, ನಮ್ಮ ಜೀವನದ ಒಂದು ಭಾಗ ಅಂತ ನೀವು ಯಾವಾಗ ಕನ್ಸಿಡರ್ ಮಾಡ್ತೀರೋ ಆವಾಗ ಮಾತ್ರ ಈ ತಪಸ್ಸು ಫಲಿಸೋದು ಸಾಧ್ಯ. ಪ್ರತಿದಿನ ಏನು ಮರೆತರೂ ನಾನು ಎಕ್ಸಸೈಸ್ ಮರೆಯಲ್ಲ ಅಂತ ಒಂದು 20 ಮಿನಿಟ್ಸ್ ನಿಮ್ಮ ಮನೆಯಲ್ಲೇ ಒಂದು ಪ್ರಶಾಂತವಾದ ಜಾಗದಲ್ಲಿ ಒಂದೇ ಒಂದು ಯೋಗ ಮ್ಯಾಟ್ ಇಟ್ಕೊಂಡು ನೀವು ಎಕ್ಸಸೈಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ದಯವಿಟ್ಟು ಹೆಣ್ಮಕ್ಳಿಗೆ ಒಂದು ಸಲಹೆ ಕೊಡ್ತೀನಿ, ಶೂಸ್ ಅಂದರೆ ನಿಮ್ಮ ವರ್ಕೌಟ್ ಶೂಸ್, ಒಂದು ವಾಕಿಂಗ್ ಶೂಸ್ ಅಂತ ಇರುತ್ತೆ. ವಾಕಿಂಗ್ ಶೂಸ್ ಅಂದರೆ ಏನು? ನಾರ್ಮಲಾಗಿ ಒಂದು ಶೂಸ್ ಹಾಕೊಂಡ್ಬಿಟ್ರೆ ಆಯಿತು ಅಂತ ಅಂದ್ಕೊಳ್ಳೋರು ಎಷ್ಟೋ ಜನ ಇರ್ತಾರೆ. ಕ್ಯಾನ್ವಾಸ್ ಶೂಸ್ ಬರುತ್ತೆ, ಅದೆಲ್ಲ ನಮಗೆ ಸರಿ ಹೋಗಲ್ಲ. ಸೋಲ್ ದಪ್ಪ ಇರಬೇಕು. ಅದರಲ್ಲೂ ತುಂಬ ನೀವು ಬಾಡಿ ವೆಯ್ಟ್ ಇದ್ದು ಹಿಮ್ಮಡಿ ನೋವು, ಮೊಣಕಾಲು ನೋವು, ನನಗೆ ಹಿಮ್ಮಡಿ ನೋವು ಇರೋದು, ಸಾರಿ ಹೀಲ್ ಏನು ಹಾಂ ಹಿಮ್ಮಡಿ ಕರೆಕ್ಟ್, ಹಿಮ್ಮಡಿ ನೋವು ಇರೋದ್ರಿಂದ ನನಗೆ ಅದರ ಸಮಸ್ಯೆ ಏನಂತ ಗೊತ್ತು. ಹಿಮ್ಮಡಿ ನೋವಿರೋರು ಸ್ಪೆಷಲಿ ನಿಮಗೆ ಸೋಲ್ ಅಂದರೆ ಆ ಶೂ ಒಳಗಡೆ ಭಾಗದಲ್ಲಿ ಮೆಮೊರಿ ಫೋಮ್ ಅಂತ ಇರುತ್ತೆ ಶೂ ಒಳಗಡೆ, ನೆನ್ಪಿಟ್ಕೊಳ್ಳಿ ಮೆಮೊರಿ ಫೋಮ್. ಆ ಥರ ಒಂದು ಶೂಸ್ ತೊಗೊಳ್ಳಿ. ತುಂಬ ಕಡಿಮೆ ಬೆಲೆ ಅಂದರೆ ಒಂದು 500 ರೂಪಾಯಿಂದ 600 ರೂಪಾಯಿಗೆ ಒಳ್ಳೆ ಶೂಸ್ ಸಿಕ್ಕುತ್ತೆ ನಿಮಗೆ. ಆ ಥರ ಶೂಸ್, ಒಂದು ಜೊತೆ ಶೂಸ್ನ ಆಚೆ ಹಾಕ್ಕೊಂಡು ಹೋಗ್ಬಿಡಿ, ಮನೆಯಲ್ಲೇ ಒಂದು ಭಾಗದಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಕೊಂಬಿಡಿ. ಅದೇ ನೀವೆಲ್ಲಿ ಎಕ್ಸಸೈಸ್ ಮಾಡ್ತೀರೋ ಆ ಜಾಗದಲ್ಲಿ ಇಟ್ಬಿಡಿ, ಪ್ರತಿದಿನ ಹಾಕ್ಕೊಂಡೇ ಎಕ್ಸಸೈಸ್ ಮಾಡಿ. ಯಾಕೆ ಹೇಳ್ತೀನಂದರೆ, ನಾವು ಹಿಮ್ಮಡಿಗೆ ಜೋರಾಗಿ ನಾವು ಜಂಪ್ ಮಾಡಿದ್ವೋ, ಒಂದು ಎಕ್ಸಸೈಸ್ ಏನೋ ಮಾಡಿದ್ವೋ, ಆಗ ಪ್ರೆಷರ್ ಬೀಳುತ್ತೆ ನೋಡಿ, ಅದು ಡೈರೆಕ್ಟಾಗಿ ನಮ್ಮ ಬ್ರೈನಿಗೆ ಎಫೆಕ್ಟ್ ಕೊಡುತ್ತೆ, ದೇಹದ ಬೇರೆ ಬೇರೆ ಭಾಗಗಳಿಗೂ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಶೂ ಹಾಕ್ಕೊಂಡು ಎಕ್ಸಸೈಸ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿ ಅಕ್ಕ ಎಲ್ಲದನ್ನು ಆ ಖರ್ಜೂರನ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡು ಆನಂತರ ಅದಕ್ಕೆಲ್ಲ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದಾರೆ, ಗಮನಿಸಿ. ಆ ಶೂ ಹಾಕ್ಕೊಂಡು ಎಕ್ಸಸೈಸ್ ಮಾಡಿ. ಹಾಗೆ ಯಾರು ಮನೆಯಲ್ಲಿ ನಿಮ್ಮನ್ನು ನೋಡಿ ಅಣಗಿಸ್ತಾರೆ ಅದು ಇದು ಅಂತ ಆ ಒಂದು ಇನ್ಸೆಕ್ಯೂರಿಟಿ ಬಿಟ್ಟು ನೀವು ಒಂದು ಸ್ಟ್ರೆಚಬಲ್ ಪ್ಯಾಂಟ್ ಹಾಕ್ಕೋಬೇಕು. ಹಾಗೆ ಇಲ್ಲ ನಾನು ಚೂಡಿದಾರ್ ಪ್ಯಾಂಟೇ ಹಾಕೋತೀನಿ ಅಂದರೆ ತುಂಬ ಲೂಸ್ ಆಗಿರುವಂಥ ಪ್ಯಾಂಟ್ ಹಾಕ್ಕೊಳ್ಳಿ, ಪಟಿಯಾಲ ಪ್ಯಾಂಟ್ ಥರ. ಅದ್ರ ಮೇಲೆ ಸಾಧ್ಯವಾದರೆ ಒಂದು ಟೀ ಶರ್ಟ್ ಹಾಕ್ಕೊಳ್ಳಿ. ಯಾಕಂದರೆ ಕೈ ಎತ್ತಲಿಕ್ಕೆ ನಿಮಗೆ ಅದು ಸಹಾಯ ಆಗಬೇಕು, ತೊಂದರೆ ಕೊಡಬಾರ್ದು. ಇದು ಒಂದು ಜೊತೆ ಬಟ್ಟೆನ ಇಟ್ಟರೆ ನೀವು ಕಂಟಿನ್ಯೂಸ್ ಆಗಿ 2ರಿಂದ 3 ದಿನ ಅದೇ ಬಟ್ಟೆ ಹಾಕ್ಕೊಂಡು ಎಕ್ಸಸೈಸ್ ಮಾಡ್ಬೋದು. ಯಾಕಂದರೆ 3 ದಿನ 20-20 ನಿಮಿಷ ಹಾಕಿರ್ತಾರೆ, 4ನೇ ದಿನ ಅದನ್ನು ತೊಳಿಲಿಕ್ಕೆ ಹಾಕಿ ಮತ್ತೊಂದು ಜೊತೆ ಇಟ್ಕೊಳ್ಳಿ. 2 ಜೊತೆ ಬಟ್ಟೆ ಇಟ್ಕೊಂಡ್ರೆ ನೀವು ಒಂದು ವರ್ಷ ಆರಾಮಾಗಿ ಎಕ್ಸಸೈಸ್ ಮಾಡ್ಬೋದು. ಈ ಥರ ಒಂದು ರುಟೀನ್ನ ಸೆಟ್ ಮಾಡ್ಕೊಳ್ಳಿ. ನೋಡಿ, ಯಾರ್ಯಾರಿಗೆ ಇಲ್ಲಿ ನಮ್ಮಕ್ಕ ಮಾಡ್ತಾಯಿದ್ದಾರೆ ಅವರಿಗಿದು ಇವರಿಗಿದು ಅಂತ ತಿಳ್ಕೊಂಡು ಯೋಚನೆ ಮಾಡಿ ಎಲ್ರಿಗೋಸ್ಕರ ಮಾಡ್ತಾರಲ್ಲ, ಅವರಿಗೋಸ್ಕರ ಒಂದು 10 ನಿಮಿಷ ಅವ್ರು ತಗೋತಾರಾ? ಇಲ್ಲ, ನಾನು ಎಲ್ಲರನ್ನೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಗೆಳತಿಯರೇ, ನಿಮಗೋಸ್ಕರ ನೀವು ಒಂದು 10 ನಿಮಿಷ ಬಿಡು ಮಾಡ್ಕೊಳ್ಳಿ. ಬದುಕಿ, 10 ನಿಮಿಷ ನಿಮಗೋಸ್ಕರ ಬದುಕಿ. ನಾನು ಯಾವಾಗಲೂ ಹೇಳ್ತೀನಿ, ನಿಮಗೂ ಒಂದು ಬ್ರೇಕ್ ಬೇಕು. ಕನ್ನಡಿ ಮುಂದೆ ನಿಂತಾಗ ನಿಮ್ಮನ್ನು ನೀವು ನೋಡ್ಕೊಂಡಾಗ ಅಯ್ಯೋ ನಾನು ಐಬ್ರೋ ಮಾಡಿಸ್ಕೋಬೇಕಿತ್ತು, ಹಬ್ಬ ಬರಲಿ ಅನ್ನೋ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ. ಹಬ್ಬ ಬಂದು ಯಾರಿಗೋ ತೋರ್ಸೋಕೆ ಐಬ್ರೋ ಮಾಡ್ಕೊಳ್ಳೋದಲ್ಲ, ಅದು ಇನ್ನೊಬ್ರಿಗೋಸ್ಕರ ನಾವು ಬದುಕ್ತಾ ಇದ್ದೀವಿ ಅಂತ ಅರ್ಥ. ದಯವಿಟ್ಟು ನಿಮಗೋಸ್ಕರ ನೀವು ಬದುಕಿ. ಪ್ರತಿದಿನ ಕನ್ನಡಿ ಮುಂದೆ ನಿಂತಾಗ ಪ್ರೆಸೆಂಟೇಬಲ್ ಆಗಿ ನೀವು ಕಾಣಿಸ್ಬೇಕು, ನಿಮಗೆ ಪ್ರೌಡ್ ಅಂದರೆ ಹೆಮ್ಮೆ ಅನಿಸ್ಬೇಕು ನಿಮ್ಮ ಬಗ್ಗೆ. ಆ ರೀತಿ ನಾವು ಬದುಕಬೇಕು, ಕ್ಲೀನ್ ಆಗಿರಬೇಕು. ಮೇನ್ ಮೋಟೋ ಸುಂದರ ಅಲ್ಲ, ಸೌಂದರ್ಯ ಅಲ್ಲ, ಸುಂದರವಾಗಿ ಕಾಣಿಸೋದಲ್ಲ, ನಾವು ನೀಟಾಗಿರಬೇಕು, ಪ್ರೆಸೆಂಟೇಬಲ್ ಆಗಿರಬೇಕು. ಒಂದು ಒಳ್ಳೆ ಬಟ್ಟೆ ಅಂದರೆ ತೊಳೆದಂಥ ಸ್ವಚ್ಛವಾದ ಬಟ್ಟೆನ ಹಾಕ್ಕೊಂಡು ಯಾರಾದರೂ ಬಂದರೆ ಮುಜುಗರ ಇಲ್ಲದೆ ಅವ್ರ ಜೊತೆ ನಿಂತು ಮಾತಾಡುವಂಥ ಒಂದು ಬಟ್ಟೆನ ಹಾಕ್ಕೋಬೇಕಾಗತ್ತೆ. ಒಂದು ನೀಟಾಗಿರಬೇಕಾಗತ್ತೆ. ಮನೆಯಲ್ಲಿ ಪೂಜೆ ಪುನಸ್ಕಾರಗಳು, ಅಡುಗೆಗಳು ಮಾಡಿಕೊಂಡು ಜೊತೆಗೆ ನಮ್ಮನ್ನು ನಾವು ನೋಡಿಕೊಂಡ್ರೆ ಅದೇ ಸ್ವರ್ಗ. ನಿಮಗೆ ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಗಳನ್ನು ನೀವೇ ನೋಡ್ತಾ ಬರ್ತೀರಾ. ಎಷ್ಟೋ ಜನ ಸಾವಿರಾರು ರೂಪಾಯಿ ನಾವು ಬ್ಯೂಟಿ ಪ್ರಾಡಕ್ಟ್ಸ್ಗಳಿಗೆ ಖರ್ಚು ಮಾಡ್ತೀವಿ. ನಿಜವಾಗ್ಲೂ ಸೌಂದರ್ಯ ಬರೋದು ಯಾವಾಗ ಅಂದರೆ ನಮ್ಮ ದೇಹದ ಪ್ರತಿಯೊಂದು ಭಾಗ ನಿಜವಾಗ್ಲೂ ಫಿಟ್ ಆ್ಯಂಡ್ ಫೈನ್ ತುಂಬ ಚೆನ್ನಾಗಿದ್ದರೆ ಮಾತ್ರ ನಮಗೆ ಸೌಂದರ್ಯ ಬರುತ್ತೆ. ನಮ್ಮ ಬಾಡಿನೇ ಎಲ್ಲೂ ವಕ್ರ ವಕ್ರವಾಗಿದ್ದು ಮುಖದಲ್ಲಿ ಮಾತ್ರ ಕೆಜಿಗಟ್ಟಲೆ ನಾವು ಮೇಕಪ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದು ಸುಳ್ಳು. ಇನ್ನು ಕೆಲವರು ನಾನು ತೆಳ್ಳಗಿದ್ದೀನಿ, ನನಗೇನು ಅವಶ್ಯಕತೆ ಇದೆ ಅನ್ನೋರು ಹೆಣ್ಮಕ್ಳಿಗೂ ಕೆಲವೊಬ್ಬರಿಗೆ ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ಆ ಭ್ರಮೆಯಲ್ಲಿ ಬದುಕಬೇಡಿ. ನಿಮ್ಮ ದೇಹದ ಯಾವುದೇ ಒಂದು ಭಾಗ ಕೂಡ ಸರಿ ಇರಲ್ಲ. ತೆಳ್ಳಗಿರ್ತೀರ ಅಷ್ಟೇ, ಎನರ್ಜಿ ಇರಲ್ಲ, 5 ನಿಮಿಷ ವಾಕ್ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಹಾಗೆ ಯಾವುದೇ ಒಂದು ಕೆಲಸ ಮಾಡಿದ್ರೆ ಎನರ್ಜಿ ಲಾಸ್ ಆಗ್ತಾ ಇರುತ್ತೆ ಬೇಗ. ನಿಮ್ಮ ಸ್ಕಿನ್, ನಿಮ್ಮ ಕೂದಲು ಆ ಸ್ಟೋರಿನ ಹೇಳುತ್ತೆ. ನಿಮ್ಮನ್ನು ನೋಡಿದ ತಕ್ಷಣ ಯಾರೇ ಆಗಲಿ ನಮ್ಮ ಮುಖವನ್ನು ನೋಡಿದ ತಕ್ಷಣವೇ ಹೇಳ್ತಾರೆ ಇವರು ಆರೋಗ್ಯವಾಗಿ ಇಲ್ಲ ಅಥವಾ ಆರೋಗ್ಯವಾಗಿದ್ದಾರೆ ಅಂತ. ಇಷ್ಟೇ ಸಾಕ್ಷಿ. ಯಾವಾಗಲೂ ಅಷ್ಟೇ, ನಾವು ದಪ್ಪ ಇದ್ದೀವಿ ತೆಳ್ಳಗಿದ್ದೀವಿ ಅನ್ನೋದಕ್ಕಿಂತ ನಮ್ಮ ಚರ್ಮ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಮ್ಮ ಆರೋಗ್ಯ ಅವಲಂಬಿಸಿರುತ್ತೆ. ಮುಖ್ಯವಾದ ವಿಷಯ ಹೊಟ್ಟೆ. ನಮ್ಮ ಹೊಟ್ಟೆಯನ್ನು ನಾವು ಕ್ಲೀನಾಗಿ ಇಟ್ಕೊಂಡಾಗ, ಟಾಕ್ಸಿನ್ ಫ್ರೀ ಆಗಿ ಇಟ್ಕೊಂಡಾಗ, ಯಾವುದೇ ಒಂದು ಕೊಳಕು ನಮ್ಮ ಹೊಟ್ಟೆಯಲ್ಲಿ ಇರದೆ ನಾವು ಒಳ್ಳೆ ಆರೋಗ್ಯವಾದ ಆಹಾರ ಸೇವಿಸ್ತಾ ಇದ್ದರೆ ನಾವು ದಪ್ಪ ಇರಲಿ ತೆಳ್ಳಗಿರಲಿ ನಾವು ತುಂಬಾ ಹೆಲ್ದಿ ಆರೋಗ್ಯವಾಗಿರ್ತೀವಿ. ಯಾವಾಗಲೂ ಅಷ್ಟೇ, ಮನುಷ್ಯನ ಮೂಲ ಹೊಟ್ಟೆ. ಹೊಟ್ಟೆ ಒಂದು ಚೆನ್ನಾಗಿರಬೇಕು, ನಾವು ಕ್ಲೀನಾಗಿ ಇಟ್ಕೋಬೇಕು. ಪ್ರತಿ ಒಂದು ತುತ್ತು ತಿನ್ನುವಾಗ ತೃಪ್ತಿಯಿಂದ, ನೆಮ್ಮದಿಯಿಂದ, ಸಂತೋಷವಾಗಿ ಆ ತುತ್ತನ್ನು ತಿಂದು ಚೆನ್ನಾಗಿ ಅಗದು ನಾವು ನುಂಗಿದಾಗ ಅದರಿಂದ ಬರೋ ಒಂದೊಂದು ಕಣದಲ್ಲೂ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶ ಸಿಗುತ್ತೆ. ಇಲ್ಲ ಬೇಕಿರಲ್ವೋ ಬೇಕಿದ್ದೋ ಅಥವಾ ಜಂಕು ಆಸೆಯಿಂದನೋ ಬಾಯಿ ಚಪಲಕ್ಕೆ ನಾವು ಹೊಟ್ಟೆ ತುಂಬಿಸ್ಕೊಂಡ್ರೆ ಅದು ಕಸ. ಹೊಟ್ಟೆಯಿಂದ ಆಚೆನೂ ಹೋಗಲ್ಲ, ನಮ್ಮನ್ನು ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ. ಹೊಟ್ಟೆ ಒಳಗೆ ಕಿರಿಕಿರಿ ಕೊಡುವಂಥ ವಸ್ತು ಈ ಜಂಕ್ food. ಆದಷ್ಟು ಆಚೆ ಕಡೆ ತಿನ್ನೋದನ್ನು ಬಿಡಿ, ಏನೇ ಆದರೂ ಮನೇಲಿ ಮಾಡ್ಕೊಂಡು ತಿನ್ನಿ. ಅನಿವಾರ್ಯತೆಗಳು, trip, tour ಅಥವಾ ಎಲ್ಲೋ ನೀವು travel ಮಾಡ್ತಾ ಇರುವಾಗ ಹೊರಗಡೆ ತಿನ್ನುವಂಥ ಪರಿಸ್ಥಿತಿ ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಅಲ್ಲೂ ನೀವು ಆರೋಗ್ಯವಾದ ಅಡುಗೆಯನ್ನು ಅಥವಾ ಊಟ ತಿಂಡಿಗಳನ್ನು ಆಯ್ಕೆ ಮಾಡ್ಕೊಂಡು ತಿನ್ನೋದು ನಮ್ಮ ಜವಾಬ್ದಾರಿ. ಅದನ್ನು ಯಾರೂ ಸಜೆಸ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಅಕ್ಕ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ತುಪ್ಪ ಹಚ್ಚಿರೋ ತಟ್ಟೆಯಲ್ಲಿ ತೆಗಿತಾ ಇದ್ದಾರೆ. ಹಾಗೆ ಒಂದು ಟ್ರೇಗೆ ತೆಗೆದಿದ್ದಾರೆ. ಸೊ ಇದು ಬರ್ಫಿ ಥರ ನಾವು ಕಟ್ ಮಾಡಬೇಕು ಅಂದರೆ ಈ ಥರ ಮೌಲ್ಡ್ಸಿಗೆ ನಾವು ಹಾಕ್ಕೋಬೇಕಾಗತ್ತೆ. ಮೌಲ್ಡೇ ಬೇಕಂತಲೂ ಏನಿಲ್ಲ, ಈ ಥರ ತಟ್ಟೆಗಳಿಗೂ ನಾವು ಹಾಕ್ಕೋಬೋದು. ಒಂದು ಬೇಕಿಂಗ್ ಟ್ರೇಗೆ ಹಾಕಿದ್ದಾರೆ, ಒಂದು ತಟ್ಟೆಗೆ ಹಾಕಿದ್ದಾರೆ ಅಕ್ಕ. ಅದನ್ನು ಬರ್ಫಿ ಥರ ಕಟ್ ಮಾಡ್ತಾರೆ. ಇನ್ನೂ ಬಾಕಿ ಉಳಿದಿರೋಂಥ ಈ ಬರ್ಫಿ ಮಿಕ್ಸ್ಚರ್ನ ಲಡ್ಡು ಥರ ಮಾಡಿ ಉಂಡೆಯ ಶೇಪಲ್ಲಿ ಮಾಡಿ ಅದನ್ನು ಕೂಡ ಎತ್ತಿಡ್ತಾರೆ. ಸೊ ತುಂಬ ಸಿಂಪಲ್, ತುಂಬ ಈಸಿ, ಇಷ್ಟೇ ಮಾಡೋದು, ತುಂಬ ಸುಲಭವಾಗಿ ಮಾಡ್ಕೋಬೋದು.
ಸೊ ನಿಮ್ಮೆಲ್ರಿಗೂ ಈ recipe ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯುಗಾದಿ ಹಬ್ಬ ಹತ್ತಿರ ಬಂದಿರೋದ್ರಿಂದ ಅಭ್ಯಂಗನ ಸ್ನಾನಕ್ಕೆ ಹರಿಪ್ರಿಯ ಅವರ ಒಂದು ಕಿಡ್ ಸೆಟ್ ಪೂರ್ತಿ ಸಿಗ್ತಾ ಇದೆ, ಅದು ಆಫರ್ ಪ್ರೈಸಲ್ಲಿ. ನೀವು ದಯವಿಟ್ಟು ತರಿಸ್ಕೊಳ್ಳಿ. ರೆಡಿಯಾಗಿ ಎಲ್ಲ ಆಯುರ್ವೇದ ಅಂಶಗಳು ಇರುವಂಥ ಒಂದು ಆಯಿಲ್ ಕಿಟ್ ನಿಮ್ಗೆ ಸಿಗುತ್ತೆ. ಸ್ನಾನ ಮಾಡಲಿಕ್ಕೆ ಪುಡಿ ಕೂಡ ಸಿಗುತ್ತೆ. ಸೊ ಇದಕ್ಕಿಂತ ಒಳ್ಳೆ ಆಫರ್ ಮತ್ಯಾವುದಿರಲ್ಲ ಹಬ್ಬಕ್ಕೆ. ಸೊ ಅದ್ರ ಕಡೆನೂ ಗಮನ ಇರಲಿ. ಆ್ಯಂಡ್ recipe ನೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮಾಡಿಕೊಂಡು ತಿನ್ನಿ. ಟೇಸ್ಟ್ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. Because ಯಾರು ಮಾಡಿರ್ತಾರೋ ಅವ್ರಿಗೆ ತುಂಬ ಸಂತೋಷ ಆಗುತ್ತಲ್ವ, ಕ್ರೆಡಿಟ್ ಅವ್ರಿಗೆ ಸೇರಬೇಕು. ನಿಮಗೆ ಚೆನ್ನಾಗಾಯಿತು, ಇಷ್ಟ ಆಯಿತು, ನಾವು ಮಾಡ್ಕೊಂಡ್ವಿ ಅಂತಂದರೆ ತುಂಬ ಸಂತೋಷ ಆಗುತ್ತೆ. ಹಾಗೆ ಇವೆಲ್ಲ ಹೊಸ ಹೊಸ recipe ಕಂಡುಹಿಡಿದಿರೋ ರೆಸಿಪೀಸ್ ಅಲ್ಲ, ಏಜ್ ಓಲ್ಡ್ ರೆಸಿಪೀಸ್, ತುಂಬ ವರ್ಷಾಂತಗಟ್ಟಲೆ ಮನೆಯಲ್ಲಿ ಮಾಡುವಂಥ ಅಡುಗೆಗಳು. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗಿರಲಿ ಅಂತ ಕೇಳ್ಕೊಳ್ತೀನಿ. Thank you for watching. Thank you so much.